Hi, welcome to my YouTube channel. Hi, ಎಲ್ರಿಗೂ ನಮಸ್ಕಾರ. ಕೂದಲು ಹೇಗಿರೋ, ಹೇಗೆ ಉದ್ದ ಬರಬೇಕು, ಹೇಗೆ ದಟ್ಟ ಬರಬೇಕು
ಯಾಕೆ ಅಂತ ಕೇಳಿದ್ರೆ ಒಂದು ಮಾತ್ರ ಹೇಳ್ಬೋದು ದುರಂದ್ರ,
ಅಂತ ಹೇಳ್ಕೊಡ್ತೀನಿ, ತೋರಿಸ್ತೀನಿ ಹೇಗೆ ಅಂತ, ಹೇಗೆ ಉದ್ದ ಬರೋದು, ಏನು ಹಚ್ಬೇಕು, ಏನು ಅಪ್ಲೈ ಮಾಡ್ಕೋಬೇಕು ಅಂತ.
ಗಾಯತ್ರಿ ಅಕ್ಕನ ಅನ್ಯಾಯವಾಗಿ ಸಾಯಿಸಿದವ್ರಿಗೆ ಮರಣ ಶಿಕ್ಷೆ ಕೊಡಿಸ್ಬೇಕು ಅಂತಾನೆ ನಾನಿನ್ನು ಬದುಕಿರೋದು.
ಓಕೆ, ನೋಡ್ತಾ ಇದ್ದೀರಲ್ವಾ, ಇದು ಒಂದು ಎರಡು ಮೂರು ತಿಂಗಳದ್ದು ಅಂದ್ಕೊಳ್ಳಿ. ನಾನು ಈ ಥರ ಮಾತಾಡ್ತಾ ಇದ್ದೀನಿ. ಬಟ್ ಸಿಲ್ಕಿ ಹೇರ್ಸ್ ನೋಡಿ ಯಾವ ಥರ ಇರಬೇಕು. ಸಿಂಪಲಾಗಿ, ಏನೂ ಇಲ್ಲ, ಸಿಂಪಲಾಗಿ ಕಡಾಯಿ ಇಡಬೇಕು. ಕಡಾಯಲ್ಲಿ ಕೊಕೊನೆಟ್ ಆಯಿಲ್ ಗೊತ್ತಲ್ವ, ಕೊಕೊನೆಟ್ ಎಲ್ಲರೂ ಯೂಸ್ ಮಾಡ್ತಾರೆ ಆಲ್ಮೋಸ್ಟ್. ಆಲ್ಮೋಸ್ಟ್ ಯೂಸ್ ಮಾಡೋ ಕೊಕೊನೆಟ್ ಆಯಿಲ್ನ ಸ್ವಲ್ಪ ನಿಮ್ಮ ಎಷ್ಟು ಬೇಕೋ ನಿಮ್ಮ ತಲೆಗೆ ಕೂದಲು ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಬಾಣಲಿಗೆ ಹಾಕೊಂಡ ನಂತರ ಅದೊಂದು ಚೂರು ಸ್ಲೋ ಫ್ಲೇಮಲ್ಲೇ ಇಡಬೇಕು. ಇಟ್ಟ ನಂತರ ಕರಿಬೇವಿದೆ ಅಲ್ವಾ, ಎಲ್ಲರ ಮನೇಲಿ ಇದ್ದಿದ್ಲೆ ಕರಿಬೇವು ಇರುತ್ತಲ್ವ, ಕರಿಬೇವನ್ನ ಅದಕ್ಕೆ ಹಾಕಬೇಕು. ಹಾಕಿದ ನಂತರ ಈ ಥರ ಒಗ್ಗರಣೆ ಏನು ಕೊಡ್ತಾ ಇದ್ದೀರಾ, ಈ ಥರ ಸೌಂಡ್ ಬರಬೇಕು, ಒಂದು ಸ್ವಲ್ಪ ಅದು ಇದಾಗಬೇಕು, ಬೇಯಬೇಕು. ಆ ಫ್ಲೇವರು ಅದರಲ್ಲಿರೋ ರಸ ಎಲ್ಲ ಆ ಎಣ್ಣೆಗೆ ತಗೋಬೇಕು. ತಗೊಂಡಿದ ನಂತರ ಒಂದು ಫೈವಿಂದ ಟೆನ್ ಮಿನಿಟ್ಸ್ ಬಿಡಬೇಕು ಅದನ್ನ ಹಾಗೆ. ಈ ಥರ ಬರುತ್ತೆ.
ಸೊ ಬಿಟ್ಟಿದ ನಂತರ ಒಂದು ಐದರಿಂದ ಒಂದು ಹತ್ತು ನಿಮಿಷ ಬಿಟ್ಬಿಡ್ಬೇಕು.
ಎಣ್ಣೆ ಒಂದು ಬೌಲಲ್ಲಿ ಹಾಕ್ಕೊಂಡು ಈ ಥರ ತೆಗೆದಿಡಬೇಕು ಒಂದು ಐದು ನಿಮಿಷ ಕೂದಲು ಈ ಥರ ಬೆಳೆಯುತ್ತೆ. ಆವಾಗ ತಲೆಗೆ ಫಸ್ಟು ನೀವು ನೆತ್ತಿಗೆ ಅಪ್ಲೈ ಮಾಡ್ಕೋಬೇಕು. ಎಲ್ಲೆಲ್ಲಿ ಅನಿಸುತ್ತೋ ಅಲ್ಲಲ್ಲಿ ಆ ಎಣ್ಣೆ ಚೆನ್ನಾಗಿ ಕಾಯ್ದು ಅದು ಸ್ವಲ್ಪ ಬಿಸಿ ಇರಬೇಕು, ಜಾಸ್ತಿ ಅಲ್ಲ, ಸ್ವಲ್ಪ ಮೀಡಿಯಮ್ ಬಿಸಿ ಇರಬೇಕು. ಮಕ್ಕಳಿಗೆಲ್ಲ ಸ್ನಾನ ಮಾಡಬೇಕಾದಾಗ ಹಚ್ತಾರಲ್ಲ, ಅಷ್ಟು ಬಿಸಿ ಇದ್ದು ತಲೆಗೆ ಹಾಕಿ ಈ ಥರ ಹಚ್ತಾ ಇರ್ಬೇಕು. ಅಪ್ಲೈ ಮಾಡ್ತಾ ಇರಬೇಕಾದ್ರೆ ಎಣ್ಣೆ ಇಟ್ಕೊಳುತ್ತೆ. ಎಲ್ಲದಕ್ಕೂ ಅಪ್ಲೈ ಮಾಡಬೇಕು, ಕೂದಲೆಲ್ಲ ಪೂರ್ತಿ. ಎಣ್ಣೆ ಸ್ನಾನ ಹೆಂಗೆ ಮಾಡ್ತಾರೋ ಆ ಥರ ಎಣ್ಣೆ ಅಪ್ಲೈ ಮಾಡಿಕೊಂಡು ಅಪ್ಲೈ ಮಾಡ್ತಾ ಇರ್ಬೇಕು. ಮಸಾಜ್ ಮಾಡ್ಕೋಬೇಕಾಗಿ ಒಂದು ಹತ್ತು ನಿಮಿಷ, ಒಂದು ಐದು ನಿಮಿಷ ಆದರೂ ಮಸಾಜ್ ಮಾಡಬೇಕು. ಈ ಥರ ಅಪ್ಲೈ ಮಾಡ್ತಾ ಹೋಗಬೇಕು. ನೋಡ್ತಾ ಇದ್ದೀರಲ್ವ, ಈ ಥರ ಅಪ್ಲೈ ಮಾಡ್ಕೊಂಡು ಹೋಗ್ತಾ ಇರಬೇಕು. ಆ ಥರ ಮಸಾಜ್ ಮಾಡ್ತಾ ಇರಬೇಕು. ನೋಡಿ, ಆ ಎಲೆ ಸಮೇತ ಹಾಕಬೇಕು ತಲೆಗೆ. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ನೋಡಿ ಈ ಥರ ಬೆಳೆಯುತ್ತೆ ಆಲ್ಮೋಸ್ಟ್. ಈ ಥರ ಬೆಳೆಯೋಕ್ಕೆ ನಿಮ್ಗೆ ಅವಕಾಶ ಅವಕಾಶ ಆಗುತ್ತೆ. ಚೆನ್ನಾಗಿ ಮಸಾಜ್ ಮಾಡಬೇಕು. ಅಪ್ಲೈ ಮಾಡಿಕೊಂಡು ನೀವು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಹತ್ತು ನಿಮಿಷ ಹಿಂದ್ಗಡೆ ಈ ಥರ ಎಲ್ಲ ಅಪ್ಲೈ ಮಾಡಿಕೊಂಡು ತಲೆಗೆ ಮಸಾಜ್, ಹೆಡ್ ಮಸಾಜ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಮಸಾಜ್, ಜಾಸ್ತಿ ಫೋರ್ಸನ್ನಲ್ಲ, ಒಂದು ಮೀಡಿಯಮಾಗಿ ಮಸಾಜ್ ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಈ ಥರ ನೋಡಿ ಕೂದಲು ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್, ಈ ಥರ ಬೆಳೆಯುತ್ತೆ ದಟ್ಟವಾಗಿ, ಸಿಲ್ಕಿ ಹೇರ್ಸ್ ಕೂಡ ಆಗುತ್ತೆ. ಆರಾಮಾಗಿ ನೀವು ಅಪ್ಲೈ ಏನಿಲ್ಲ ಅಂದರೂ ಒಂದು ತಿಂಗಳಿಂದ ಎರಡು ತಿಂಗಳವರೆಗೂ ಹಚ್ಕೊಂಡ್ರೆ ನಿಮಗೆ ಆ ಫೀಲ್ ಗೊತ್ತಾಗುತ್ತೆ. ಯಾವುದೇ ಥರ ಕೂದಲು ಉದುರೋದು ಆ ಥರ ಯಾವುದೇ ಪ್ರಾಬ್ಲಮ್. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಫಾಲೋ ಮಾಡಿ. ನಿಮಗೇನಾದರೂ ಬೇಕು.